ನಮಸ್ಕಾರ. ಮಹಾಭಾರತ ಕಥಾಮೃತದ ಎರಡನೇ ಕಂತಿಗೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಹಿಂದಿನ ಕಂತಿನಲ್ಲಿ ನಾವು ಭೀಷ್ಮನ ಭೀಷಣ ಪ್ರತಿಜ್ಞೆ, ಅಂದರೆ ತನ್ನ ತಂದೆ ಶಂತನು ರಾಜನ ಸಂತೋಷಕ್ಕಾಗಿ ಸಿಂಹಾಸನ ಮತ್ತು ವಿವಾಹವನ್ನು ತ್ಯಜಿಸಿದ ಕಥೆಯನ್ನು ನೋಡಿದೆವು. ಭೀಷ್ಮನ ಈ ತ್ಯಾಗದಿಂದಾಗಿ ಸತ್ಯವತಿಯು ಹಸ್ತಿನಾಪುರದ ರಾಣಿಯಾದಳು. ಅವರಿಗೆ ಚಿತ್ರಾಂಗದ ಮತ್ತು ವಿಚಿತ್ರ ವೀರ್ಯ ಎಂಬ ಇಬ್ಬರು ಪುತ್ರರು ಜನಿಸಿದರು. ಆದರೆ ಕಾಲವು ಎಲ್ಲಕ್ಕಿಂತಲೂ ಬಲಶಾಲಿಯಾಗಿತ್ತು. ಅರಸ ಶಂತನುವಿನ ನಿಧನದ ನಂತರ ಯುವರಾಜನಾಗಿದ್ದ ಚಿತ್ರಾಂಗದನು ಅಕಾಲಿಕವಾಗಿ ಒಂದು ಯುದ್ಧದಲ್ಲಿ ಮರಣ ಹೊಂದುತ್ತಾನೆ. ಆಗ ಅವನ ತಮ್ಮ ವಿಚಿತ್ರ ವೀರ್ಯನು ರಾಜನಾಗುತ್ತಾನೆ. ವಿಚಿತ್ರ ವೀರ್ಯನು ಚಿಕ್ಕವನಾಗಿದ್ದರಿಂದ ಅವನ ವಿವಾಹದ ಜವಾಬ್ದಾರಿಯನ್ನು ಭೀಷ್ಮನು ವಹಿಸಿಕೊಂಡಿದ್ದನು. ಆ ಸಮಯದಲ್ಲಿ ಕಾಶಿ ದೇಶದ ರಾಜನು ತನ್ನ ಮೂವರು ಸುಂದರ ಪುತ್ರಿಯರಾದ ಅಂಬಾ, ಅಂಬಿಕಾ ಮತ್ತು ಅಂಬಾಲಿಕಾ ಅವರಿಗೆ ಸ್ವಯಂವರವನ್ನು ಏರ್ಪಡಿಸಿದ್ದನು. ಹಸ್ತಿನಾಪುರವನ್ನು ಈ ಸ್ವಯಂವರಕ್ಕೆ ಆಹ್ವಾನಿಸಿರಲಿಲ್ಲ. ತನ್ನ ಸಹೋದರನಿಗೆ ಆದ ಅವಮಾನವನ್ನು ಕಂಡ ಭೀಷ್ಮನು ಕೋಪಗೊಳ್ಳುತ್ತಾನೆ. ಸ್ವಯಂವರಕ್ಕೆ ನುಗ್ಗಿ ಅಲ್ಲಿ ಸೇರಿದ್ದ ಸಾವಿರಾರು ರಾಜರತ್ತ ನೋಡಿ,
ನನ್ನ ಸಹೋದರ ವಿಚಿತ್ರ ವೀರ್ಯನೊಂದಿಗೆ ಯಾರಾದರೂ ಯುದ್ಧ ಮಾಡಲು ಇಷ್ಟಪಟ್ಟರೆ ಬರಲಿ, ನಾನು ಅವರನ್ನು ಸೋಲಿಸಿ ಈ ರಾಜಕುಮಾರಿಯರನ್ನ ಕರೆದುಕೊಂಡು ಹೋಗ್ತೇನೆ.
ಭೀಷ್ಮನ ಈ ಸವಾಲನ್ನು ಸ್ವೀಕರಿಸಿ ಯುದ್ಧಕ್ಕೆ ನಿಂತಿದ್ದ ರಾಜರು ಒಬ್ಬರ ನಂತರ ಒಬ್ಬೊಬ್ಬರಾಗಿ ಸೋಲನ್ನು ಒಪ್ಪಿಕೊಂಡರು. ಮಹಾಪರಾಕ್ರಮಿಯಾಗಿದ್ದ ಭೀಷ್ಮನು ಮೂವರು ರಾಜಕುಮಾರಿಯರನ್ನು ತನ್ನ ರಥದಲ್ಲಿ ಕುಳ್ಳಿರಿಸಿಕೊಂಡು ಹಸ್ತಿನಾಪುರಕ್ಕೆ ಕರೆತಂದನು. ಆದರೆ ವಿವಾಹದ ಸಮಯ ಬಂದಾಗ ಅಂಬಾ ಒಂದು ಕಠಿಣ ಸತ್ಯವನ್ನು ಬಹಿರಂಗಪಡಿಸುತ್ತಾಳೆ.
ನಾನು ಸಾಲ್ವರಾಜನನ್ನ ಪ್ರೀತಿಸ್ತೀನಿ, ಅವನನ್ನೇ ವರಿಸಲು ಬಯಸ್ತೀನಿ.
ಎಂದು ಭೀಷ್ಮನಿಗೆ ತಿಳಿಸುತ್ತಾಳೆ. ಭೀಷ್ಮನು ತಕ್ಷಣವೇ ಅಂಬಾಳನ್ನು ಸಾಲ್ವರಾಜನ ಬಳಿಗೆ ಕಳುಹಿಸುತ್ತಾನೆ. ಆದರೆ ಭೀಷ್ಮನಿಂದ ಸೋತು ಅವಮಾನಿತನಾಗಿದ್ದ ಸಾಲ್ವರಾಜ ಅವಳನ್ನು ಸ್ವೀಕರಿಸಲು ನಿರಾಕರಿಸುತ್ತಾನೆ. ತನ್ನ ಜೀವನ ನಾಶಕ್ಕೆ ಭೀಷ್ಮನೇ ಕಾರಣ ಎಂದು ಭಾವಿಸಿದ ಅಂಬಾ ಅವಮಾನದಿಂದ ಭೀಷ್ಮನ ಬಳಿಗೆ ಹಿಂದಿರುಗುತ್ತಾಳೆ.
ನೀವು ನನ್ನ ಜೀವವನ್ನು ನಾಶ ಮಾಡಿದ್ದೀರಿ ಭೀಷ್ಮ. ನನ್ನ ಅವಮಾನಕ್ಕೆ ನೀವು ಕಾರಣವಾಗಿದ್ದೀರಿ. ನೀವು ಮಾಡಿದ ತಪ್ಪಿಗೆ ನನ್ನ ಜೊತೆ ವಿವಾಹ ಆಗ್ಬೇಕು.
ಭೀಷ್ಮನೇ ತನ್ನನ್ನು ಮದುವೆಯಾಗಬೇಕೆಂದು ಪಟ್ಟು ಹಿಡಿಯುತ್ತಾಳೆ. ಆದರೆ ತನ್ನ ಪ್ರತಿಜ್ಞೆಯನ್ನು ನೆನಪಿಸಿಕೊಂಡ ಭೀಷ್ಮ,
ನಾನು ಸತ್ಯ ಮತ್ತು ಬ್ರಹ್ಮಚರ್ಯಕ್ಕೆ ಶಪಥವನ್ನ ಮಾಡಿದ್ದೇನೆ. ನಾನು ನಿನ್ನ ಮದುವೆ ಆಗಲಾರೆ.
ಅವಳನ್ನು ಮದುವೆಯಾಗಲು ನಿರಾಕರಿಸುತ್ತಾನೆ. ಇದರಿಂದ ತೀವ್ರವಾಗಿ ನೊಂದ ಅಂಬಾ,
ಮುಂದಿನ ಜನ್ಮದಲ್ಲಿ ನೀನೇ ನನ್ನ ಶಾಪಕ್ಕೆ ಸಿಕ್ಕಿ.
ನಿನ್ನ ಮರಣಕ್ಕೆ ನಾನೇ ಕಾರಣವಾಗುತ್ತೇನೆ.
ಎಂದು ಶಪಿಸಿ ಅಗ್ನಿಯನ್ನು ಪ್ರವೇಶಿಸುತ್ತಾಳೆ. ಮುಂದಿನ ಜನ್ಮದಲ್ಲಿ ಅವಳೇ ಮಹಾಭಾರತದ ಯುದ್ಧದಲ್ಲಿ ಭೀಷ್ಮನ ಸಾವಿಗೆ ಕಾರಣನಾದ ಶಿಖಂಡಿಯಾಗಿ ಜನಿಸುತ್ತಾಳೆ. ಇತ್ತ ವಿಚಿತ್ರ ವೀರ್ಯನು ಅಂಬಿಕಾ ಮತ್ತು ಅಂಬಾಲಿಕೆಯರೊಂದಿಗೆ ವಿವಾಹವಾಗುತ್ತಾನೆ. ಆದರೆ ದುರದೃಷ್ಟವಶಾತ್ ಅವನು ಯಾವುದೇ ಸಂತಾನವಿಲ್ಲದೆ ಅಕಾಲಿಕವಾಗಿ ಮರಣ ಹೊಂದುತ್ತಾನೆ. ಕುರುವಂಶವು ಮುಂದುವರಿಯದೇ ಇರುವುದನ್ನು ಕಂಡ ಸತ್ಯವತಿಯು ಮರುಗುತ್ತಾಳೆ. ಸತ್ಯವತಿಯು ತನ್ನ ಜೀವನದ ರಹಸ್ಯವನ್ನು ಹೊರಗಿಡುತ್ತಾಳೆ. ಶಂತನು ರಾಜನನ್ನು ಮದುವೆಯಾಗುವ ಮೊದಲು ಯಮುನಾ ನದಿಯ ದಡದಲ್ಲಿದ್ದಾಗ ಆಕೆ ಪರಾಶರ ಮಹರ್ಷಿಯ ವರದಿಂದ ಪುತ್ರನನ್ನು ಪಡೆದಿದ್ದಳು. ಆ ಪುತ್ರನೇ ಮಹಾಜ್ಞಾನಿಯಾದ ವೇದವ್ಯಾಸ. ಸತ್ಯವತಿಯು ವಿಚಿತ್ರ ವೀರ್ಯನ ವಿಧವೆಯರಾದ ಅಂಬಿಕಾ ಮತ್ತು ಅಂಬಾಲಿಕಾರೊಂದಿಗೆ ನಿಯೋಗ ಪದ್ಧತಿಯ ಮೂಲಕ ವಂಶವನ್ನು ಮುಂದುವರಿಸಲು ವ್ಯಾಸರನ್ನು ಕೇಳಿಕೊಳ್ಳುತ್ತಾಳೆ. ಮೊದಲಿಗೆ ಅಂಬಿಕಾ ವ್ಯಾಸರ ಬಳಿ ಹೋದಾಗ ಅವರ ಉಗ್ರ ರೂಪಕ್ಕೆ ಹೆದರಿ ತನ್ನ ಕಣ್ಣುಗಳನ್ನು ಗಟ್ಟಿಯಾಗಿ ಮುಚ್ಚಿಕೊಳ್ಳುತ್ತಾಳೆ. ಅದರಿಂದಾಗಿ ಅವಳಿಗೆ ಕುರುಡು ಮಗ ಜನಿಸುತ್ತಾನೆ. ಆತನೇ ಧೃತರಾಷ್ಟ್ರ. ಎರಡನೇ ವಿಧವೆ ಅಂಬಾಲಿಕಾ ವ್ಯಾಸರನ್ನು ನೋಡಿದಾಗ ಭಯದಿಂದ ಮತ್ತು ಮುಜುಗರದಿಂದ ಸಂಪೂರ್ಣವಾಗಿ ಬಿಳುಚಿಕೊಂಡು ಹೋಗುತ್ತಾಳೆ. ಅದರಿಂದಾಗಿ ಅವಳಿಗೆ ರೋಗದಿಂದ ಕೂಡಿದ ಮಗ ಜನಿಸುತ್ತಾನೆ. ಆತನೇ ಪಾಂಡು. ಈ ಘಟನೆಗಳ ನಂತರ ಅಂಬಿಕಾ ತನ್ನ ಪರಿಚಾರಿಕೆಯನ್ನು ವ್ಯಾಸರ ಬಳಿ ಕಳುಹಿಸುತ್ತಾಳೆ. ಆ ಪರಿಚಾರಿಕೆ ಭಯವಿಲ್ಲದೆ ಶಾಂತಚಿತ್ತದಿಂದ ವ್ಯಾಸರನ್ನು ಸ್ವಾಗತಿಸುತ್ತಾಳೆ. ಅದರಿಂದಾಗಿ ಅವಳಿಗೆ ಆರೋಗ್ಯವಂತ, ಜ್ಞಾನಿ ಮತ್ತು ಧರ್ಮನಿಷ್ಠ ಮಗ ಜನಿಸುತ್ತಾನೆ. ಆತನೇ ವಿದುರ. ಕುರುಡನಾಗಿದ್ದರಿಂದ ಧೃತರಾಷ್ಟ್ರನಿಗೆ ರಾಜ್ಯಭಾರ ವಹಿಸಿಕೊಡಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಪಾಂಡು ಹಸ್ತಿನಾಪುರದ ರಾಜನಾಗುತ್ತಾನೆ. ಅಣ್ಣ ಧೃತರಾಷ್ಟ್ರನ ವಿವಾಹವನ್ನು ಗಾಂಧಾರ ದೇಶದ ರಾಜನ ಮಗಳಾದ ಗಾಂಧಾರಿಯೊಂದಿಗೆ ಏರ್ಪಡಿಸಲಾಯಿತು. ಗಾಂಧಾರಿ ತನ್ನ ಪತಿಯ ಕುರುಡುತನವನ್ನು ಕಂಡು ಆತನಂತೆಯೇ ತಾನೂ ಸಹ ಪ್ರಪಂಚವನ್ನು ನೋಡಬಾರದೆಂದು ತೀರ್ಮಾನಿಸುತ್ತಾಳೆ. ಆ ದಿನದಿಂದಲೇ ಅವಳು ತನ್ನ ಕಣ್ಣುಗಳಿಗೆ ಬಟ್ಟೆಯನ್ನು ಕಟ್ಟಿಕೊಂಡು ಸತ್ಯ ಮತ್ತು ಪತಿಯ ಮೇಲಿನ ನಿಷ್ಠೆಯನ್ನು ಸಾಬೀತುಪಡಿಸುತ್ತಾಳೆ. ಹಸ್ತಿನಾಪುರದ ರಾಜನಾದ ಪಾಂಡು ಯದುವಂಶದ ಕುಂತಿಭೋಜನ ರಾಜನ ಸಾಕು ಮಗಳು ಕುಂತಿಯನ್ನು ಮದುವೆಯಾಗುತ್ತಾನೆ. ಕುಂತಿಯ ಮೂಲ ಹೆಸರು ಪ್ರಥಾ. ಚಿಕ್ಕ ವಯಸ್ಸಿನಲ್ಲಿ ಅವಳು ಮಹರ್ಷಿ ದೂರ್ವಾಸರ ಸೇವೆಯನ್ನು ಅತ್ಯಂತ ಶ್ರದ್ಧೆಯಿಂದ ಮಾಡಿದ್ದಳು. ಅವಳ ಸೇವೆಯಿಂದ ಸಂತುಷ್ಟನಾದ ದೂರ್ವಾಸರು ಕುಂತಿಗೆ ಒಂದು ದಿವ್ಯ ಮಂತ್ರವನ್ನು ಉಪದೇಶಿಸಿ, ಯಾವ ದೇವತೆಯನ್ನು ಆಹ್ವಾನಿಸಿದರೂ ಅವರ ಶಕ್ತಿಯುತ ಪುತ್ರನನ್ನು ನೀನು ಪಡೆಯಬಹುದು ಎಂದು ವರವನ್ನು ನೀಡುತ್ತಾರೆ. ಕುತೂಹಲದಿಂದ ಕುಂತಿಯು ಸೂರ್ಯದೇವನನ್ನು ಆಹ್ವಾನಿಸಿ ಸೂರ್ಯಪುತ್ರ ಕರ್ಣನನ್ನು ಪಡೆಯುತ್ತಾಳೆ. ಲೋಕದ ಅಪಮಾನಕ್ಕೆ ಹೆದರಿ ಆಕೆಯು ವಿವಾಹಕ್ಕಿಂತ ಪೂರ್ವದಲ್ಲಿಯೇ ಪಡೆದ ಆ ಮಗುವನ್ನು ಒಂದು ಪೆಟ್ಟಿಗೆಯಲ್ಲಿ ಇಟ್ಟು ನದಿಯಲ್ಲಿ ತೇಲಿಬಿಡುತ್ತಾಳೆ. ನಂತರ ರಾಜ ಪಾಂಡುವಿನೊಂದಿಗೆ ಕುಂತಿ ಮದುವೆಯಾಗುತ್ತಾಳೆ. ಆನಂತರ ಪಾಂಡುವು ಮದ್ರ ದೇಶದ ರಾಜನ ಸಹೋದರಿ ಮಾದ್ರಿಯನ್ನು ಸಹ ಮದುವೆಯಾಗುತ್ತಾನೆ.
ಒಂದು ದಿನ ಪಾಂಡುರಾಜನು ಮಾದ್ರಿಯೊಂದಿಗೆ ಕಾಡಿನಲ್ಲಿ ಬೇಟೆಗೆ ಹೊರಟಾಗ ಅಲ್ಲಿ ಜಿಂಕೆ ರೂಪದಲ್ಲಿದ್ದ ಮುನಿ ದಂಪತಿಯನ್ನು ತಪ್ಪಾಗಿ ಬೇಟೆಯಾಡುತ್ತಾನೆ. ಸಾವಿನ ಅಂಚಿನಲ್ಲಿದ್ದ ಆ ಋಷಿಯು ಪಾಂಡುವಿಗೆ, ಯಾವಾಗ ನೀನು ಕಾಮದ ಆಸೆಯಿಂದ ಸ್ತ್ರೀಯನ್ನು ಸ್ಪರ್ಶಿಸುವೆಯೋ ಆಗಲೇ ನಿನ್ನ ಮರಣ ಸಂಭವಿಸುತ್ತದೆ ಎಂದು ಶಾಪ ನೀಡುತ್ತಾನೆ. ಈ ಶಾಪದಿಂದಾಗಿ ಪಾಂಡು ನಿರಾಶನಾಗಿ ರಾಜನ ಪದವಿಯನ್ನು ತ್ಯಜಿಸಿ ತನ್ನ ಇಬ್ಬರು ಪತ್ನಿಯರೊಂದಿಗೆ ಕಾಡಿನಲ್ಲಿ ವಾಸಿಸಲು ನಿರ್ಧರಿಸುತ್ತಾನೆ. ಸಂತಾನವಿಲ್ಲದ ಚಿಂತೆಯಲ್ಲಿದ್ದ ಪಾಂಡುವಿಗೆ ಕುಂತಿ ತನಗೆ ಸಿಕ್ಕಿದ ದಿವ್ಯ ಮಂತ್ರದ ಬಗ್ಗೆ ಹೇಳುತ್ತಾಳೆ. ಪಾಂಡುವಿನ ಅನುಮತಿಯೊಂದಿಗೆ ಕುಂತಿಯು ಧರ್ಮದೇವರನ್ನು ಆಹ್ವಾನಿಸಿ ಯುಧಿಷ್ಠಿರನನ್ನು ಪಡೆಯುತ್ತಾಳೆ. ಆ ಸಮಯದಲ್ಲಿ ಗಾಂಧಾರಿಯು ದೀರ್ಘಕಾಲ ಗರ್ಭಿಣಿಯಾಗಿದ್ದಳು. ಕುಂತಿಗೆ ಮಗ ಜನಿಸಿದ ಸುದ್ದಿ ಕೇಳಿದ ಗಾಂಧಾರಿಯು ಕೋಪಗೊಂಡು ತನ್ನ ಗರ್ಭಕ್ಕೆ ಹೊಡೆದುಕೊಳ್ಳುತ್ತಾಳೆ. ಇದರಿಂದಾಗಿ ಆಕೆ ಒಂದು ಮಾಂಸದ ಮುದ್ದೆಯನ್ನು ಹೆರುತ್ತಾಳೆ. ಆಗ ವ್ಯಾಸರು ಆ ಮಾಂಸದ ಮುದ್ದೆಯನ್ನು 100 ಭಾಗಗಳಾಗಿ ವಿಂಗಡಿಸಿ ಪ್ರತಿ ಭಾಗವನ್ನು ಒಂದೊಂದು ಮಡಿಕೆಯಲ್ಲಿ ಇರಿಸಿ ಅದರಿಂದ 100 ಪುತ್ರರು ಜನಿಸುವಂತೆ ಮಾಡುತ್ತಾರೆ. ಅವರೇ ಕೌರವರು. ಅವರಲ್ಲಿ ಹಿರಿಯವನೇ ದುರ್ಯೋಧನ. ಇದರ ಜೊತೆಗೆ ಅವರಿಗೆ ದುಶ್ಶಲೆ ಎಂಬ ಒಬ್ಬಳು ಹೆಣ್ಣು ಮಗಳು ಸಹ ಜನಿಸುತ್ತಾಳೆ. ಕೌರವರ ಜನನದ ನಂತರ ಕುಂತಿಯು ವಾಯುದೇವರನ್ನು ಆಹ್ವಾನಿಸಿ ಭೀಮನನ್ನು ಮತ್ತು ಇಂದ್ರದೇವನನ್ನು ಆಹ್ವಾನಿಸಿ ಅರ್ಜುನನನ್ನು ಪಡೆಯುತ್ತಾಳೆ. ಪಾಂಡುವಿನ ಮಾತಿನಂತೆ ಕುಂತಿ ತನ್ನ ಮಂತ್ರದ ಶಕ್ತಿಯನ್ನು ಮಾದ್ರಿಯೊಂದಿಗೆ ಹಂಚಿಕೊಳ್ಳುತ್ತಾಳೆ. ಮಾದ್ರಿಯು ಅಶ್ವಿನಿ ಕುಮಾರರನ್ನು ಆಹ್ವಾನಿಸಿ ನಕುಲ ಮತ್ತು ಸಹದೇವರನ್ನು ಪಡೆಯುತ್ತಾಳೆ. ಹೀಗೆ ಐವರು ಪಾಂಡವರು ಜನಿಸುತ್ತಾರೆ. ದುರದೃಷ್ಟವಶಾತ್ ಶಾಪದ ಕಾರಣದಿಂದ ಪಾಂಡು ಮತ್ತು ಮಾದ್ರಿ ಇಬ್ಬರೂ ಮರಣ ಹೊಂದುತ್ತಾರೆ. ಆಗ ಚಿಕ್ಕ ಮಕ್ಕಳಾಗಿದ್ದ ಪಾಂಡವರನ್ನು ಹಸ್ತಿನಾಪುರಕ್ಕೆ ಕರೆತರಲಾಗುತ್ತದೆ. ಅಲ್ಲಿ ಅವರು ಧೃತರಾಷ್ಟ್ರ ಮತ್ತು ಗಾಂಧಾರಿಯ ಮಕ್ಕಳಾದ 100 ಕೌರವರೊಂದಿಗೆ ಬೆಳೆಯುತ್ತಾರೆ. ಆದರೆ ಈ ಕೌರವರು ಮತ್ತು ಪಾಂಡವರ ನಡುವಿನ ವೈರತ್ವ ಬಾಲ್ಯದಿಂದಲೇ ಪ್ರಾರಂಭವಾಗುತ್ತದೆ. ಮುಂದಿನ ಕಂತಿನಲ್ಲಿ ಪಾಂಡವರು ಮತ್ತು ಕೌರವರ ಶಿಕ್ಷಣ, ಗುರು ದ್ರೋಣರ ಮಾರ್ಗದರ್ಶನ, ದಾಯಾದಿ ಕಲಹ ಇವನ್ನೆಲ್ಲವನ್ನು ನೋಡೋಣ. ನೋಡುತ್ತಾ ಇರಿ ಮಹಾಭಾರತ ಕಥಾಮೃತ. ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಈ ಪ್ರಯತ್ನವನ್ನು ಪ್ರೋತ್ಸಾಹಿಸಿ. ನಮಸ್ಕಾರ.